ರೀ, ಏನು ಮಾಡ್ತಿದ್ದೀರಾ?
ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ.
ಮ್ಯಾಚ್ ನೋಡ್ಕೊಂಡು ಈರುಳ್ಳಿ ಕಟ್ ಮಾಡ್ತಿರೋದು. ಅಡುಗೆ ಮಾಡಲ್ ಹಾಂ.
ಒಂದು ಕ್ಯಾಚ್ ಬಿಟ್ಟ ಇವಾಗ. ಕೀಪರ್ ಒಂದು ಕ್ಯಾಚ್ ಹಿಡಿದ್ರು, ಔಟ್ ಆಯ್ತು.
ಅಲ್ಲ, ಅಡುಗೆ ಮನೇಲಿ ಮಾಡೋ ಕೆಲಸನ ಹಾಲಿಗೆ ತಂದು ಮ್ಯಾಚ್ ನೋಡ್ಕೊಂಡು ಮಾಡ್ತವ್ರೆ.
ನೀನು ಮಾಡಬೇಕಿತ್ತು ಅಡುಗೆ ಮನೆಯಲ್ಲೇ ಮತ್ತೆ.
ಸರಿ ತಡೀರಿ, ನಾನು ಬರ್ತೀನಿ. ಓ, ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲಿಗೆ ಬರ್ತೀಯ?
ಸಾರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಸೆಲ್ಫಿನೇ ತಗೋಬಿಟ್ಟೆ.
ಎಲ್ಲಿಗೆ ಬರ್ತೀಯ? ಎಲ್ಲಿಗೆ ಬರ್ತೀಯ? ಅಯ್ಯೋ, ಇದನ್ನೇ ಇಟ್ಬಿಟ್ಟೆ ಮಾತಾಡ್ಕೊಂಬತ್ರಿ.
ನೋಡಿ ನೋಡಿ, ಎಷ್ಟು ಕಾನ್ಸಂಟ್ರೇಟ್ ಮಾಡ್ತವ್ರೆ ಕಡೆ ಮ್ಯಾಚ್ ನೋಡೋ ಕಡೆ ಅಂತ ಇವರು.
ಕೆಲಸ ಮಾಡು ಅಂದರೆ ವಿಡಿಯೋ ಮಾಡ್ತವಳೆ.
ನೋಡಿ, ಈಗ ನೋಡಿ.
ಅವಾಗೆ
ಹಾಂ, ಸರಿ ಆಯಿತು, ಬೇಗ ಬೇಗ ಕಟ್ ಮಾಡಿ ಅಡುಗೆ ಮಾಡೋಣ.
ಬಾಯಿ ಮುಚ್ಕೊಂಡು ಹೋಗು.
ಯಾರು ಮಾಡೋದು ಅಡುಗೆನ?
ನಿಮ್ಮ ಫ್ರೆಂಡ್ಸ್ ಬರ್ತಾವ್ರಲ್ಲ.
ನನ್ನ ಫ್ರೆಂಡ್ಸ್ ಬರ್ತಾವ್ರೆ, ಅವ್ರು ಮಾಡ್ತಾರಂತ ಅಡುಗೆನ. ಸರಿ, ಅವಾಗ ಮತ್ತೆ ಮಾಡೋಣ ವೀಡಿಯೋ.
ಮಾ ಮಾಡಬೇಡ ಕೆಲಸನ.
ಕಟ್ಟಾಯ್ತಾ? ನೀವು ಮಾಡ್ಕೊಡ್ತಿದ್ದೀರಲ್ಲ.
ಬಾ ಬಾ ಬಾ, ನಿನಗೆ ಕೆಲಸ ಕೊಡ್ತೀನಿ ಬಾ.
ಏನು?
ಹೋಗು, ಅದನ್ನು ಬಾ ಚಕ್ಕ ಕೊಡು, ಹೋಗು ಕ್ಲೀನ್ ಮಾಡಲ್ಲೇ.
ನೀವೇ ತೆಗೀರಿ. ಲೈಟ್ ಹಾಕ್ಲಾ?
ಕ್ಲೀನ್ ಮಾಡು, ಬೇಡ ಕ್ಲೀನ್ ಮಾಡು, ಬೇಗ ಕ್ಲೀನ್ ಮಾಡೆಲ್ಲ.
ಫೋನ್ ಕಾಲ್ ಎಷ್ಟು ಕ್ಲೀನ್ ಮಾಡಿ.
ಒಂದು ಕೈನಲ್ಲೇ ಮಾಡ್ಬೇಕು ನೀನು, ಮಾಡು
ನಾನೇನು ನನ್ನ ಕೈ ಕೆಲಸ ಮಾಡ್ಸಲ್ಲ ಅಂದರೆ
ಮಾಡು, ಮಾಡ್ಬೇಕು, ಮಾಡು ಮಾಡು.
ಅವೆಲ್ಲ ತೆಗಿಬೇಡಿ, ನಾನು ಕ್ಲೀನ್ ಮಾಡ್ಕೊತೀನಿ ಆಮೇಲೆ.
ಹ್ಞೂ ಸರಿ, ಕ್ಲೀನ್ ಮಾಡ್ಕತ್ತಲ್ಲಂತ ಏನು ಕ್ಲೀನ್ ಮಾಡ್ಕತ್ತಲ್ಲ,
ನಾನು ಬೆಳಗ್ಗಿಂದ ಕ್ಲೀನ್ ಮಾಡ್ಕೋಬೇಕು ಅಂತಲೇ ಇದ್ದೀನಪ್ಪ, ಆದರೆ ಒಂದು ಆಗ್ತಾನೆ ಇಲ್ಲ ಕೆಲಸ.
ಆದರೂ ಒಂದು ಮಾಡ್ತಿಲ್ಲ, ಆಗೋದು ಇಲ್ಲ. ಕಾಫಿ ನೋಡಿ ಎಷ್ಟು ನೀಟಾಗಿ ಹೆಚ್ಚಿದ್ದೀನಿ ನಾನು. ನನ್ನ ಥರ ಗಂಡನ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು, ಪುಣ್ಯ ಹ್ಞೂ ಮಾಡಿ.
ನಾನು ಮಾಡಿದ್ದೀನಿ, ಅದಕ್ಕೆ ಪಡೆದಿರೋದು.
ನಿನ್ನ ಥರ ಹೆಂಡ್ತಿ ಪಡೆಯೋದಕ್ಕೆ ಯಾರು ಪುಣ್ಯ ಮಾಡಿರಬಾರ್ದು.
ಓಯ್, ಹಂಗೇನಲ್ಲ, ನಾನು ಕೂದಲು ಕಟ್ ಬನ್ನಿ ಈಗ ಫಸ್ಟು.
ಹೋಗು
ಸೆಕೆ ಆಯ್ತೈತಲ್ಲಿ, ಸೆಕೆ ಆಯ್ತೈತೆ, ಹಂಗೆ ಕೂದಲು ಕಟ್ಟಿ.
ಹೋಗಿ ಬರ್ತಾರೆ ನಿಮ್ಮ ನಿಮ್ಮ ಫ್ರೆಂಡ್ಸ್ ಬರ್ತಾರಲ್ಲ, ಕಟ್ಟಿಸ್ಕ.
ಇಲ್ಲ, ನೀವೇ ಕಟ್ಟಬೇಕು ನನ್ನ ಕೂದಲ.
ಹೋಗಿ ಬಾಯ್, ಆಮೇಲೆ ಸಿಗ್ತೀವಿ ಆಮೇಲೆ.
ಬಂದು ಕೂದಲು ಕಟ್ಟಿ. ಇವ್ರಿಗೆ ನನಗೆ ಜಡೆ ಹಾಕೊಡ್ತಾರೆ.
ಹ್ಞೂ ಆಗ್ತೀನಿ, ಹೋಗಿ.
ಸರಿ.
ಪಾರ್ಟ್ನರ್ಸ್ ಆಗಯ್ಯ ಅವರಿಬ್ಬರು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡು.
Welcome.
ಇವಳು ಬಿಡಿ, ಇವ್ ಇವಳಿಗೆ ಕೇರಳದವ್ರು ಒಬ್ಬರು ವೆಯ್ಟ್ ಮಾಡ್ತಾ ಇದ್ದಾರೆ.
Third wheel.
ಇವರಿಬ್ರದ್ದು ಒಂದು ಫೋಟೋ ಹಾಕ್ತೀನಿ, ನೋಡ್ಕೊಬಿಡಿ. ಸ್ನೇಹ ಮತ್ತು ಆಯುಷಿಕಾ.
हाँ।
इन दोनों का एक फ़ोटो देखा है क्या?
नहीं, R C B ಅಂತೆ, ಆರ್ ಸಿ
नहीं देखा है।
नहीं, मैं बोल रही हूँ और बताओ।
ಬಿ.
बोल रहा हूँ तुम दोनों.
ಈ ಸಾಲ ಕಪ್ ನಮ್ಮದೇ, ಈ ಸಾಲ ಕಪ್ ನಮ್ಮದೇ.
ಹ್ಞೂ ಹಾಗಿದ್ರೆ ಇಲ್ಲ ಪಕ್ಕ.
अभी हम लोग घर आए, बनाया था खाना बनाने का।
ಹ್ಞೂ ನೋಡು, ಇವರು ಬಂದಿದ್ದಾರೆ, ಮಾಡ್ತಾರೆ, ನೋಡೋಣ.
ಅಡುಗೆ ಮಾಡ್ತಾರೆ ನಾಳೆ ನಾಳೆ.
ಹಾಂ
ಇಲ್ಲ ಇಲ್ಲ,
थोड़ा सा जब lemon,
ಹೇಳಿ recipe,
जब
cut it into pieces.
Recipe ಹೇಳಿ.
मस्टर्ड मस्टर्ड ऑयल डाला तब तो देख
निकाला ही नहीं।
डाल दिया वो और एक बार डालो।
नहीं नहीं ಜಾಸ್ತಿ ಹಾಕಿದ್ರೆ ಚೆನ್ನಾಗಲ್ಲ ಮಸ್ಟರ್ಡ್
ए, खाना खराब हो जाएगा अपना।
ए फ्राई करते हैं ना वो लोग।
ಆಯಿಲು.
हाँ, उसमें बनाए नहीं, फ्राई नहीं करना
ಹಾಂ,
तुम क्या कर रहे हैं?
इसको। ये हम मैरिनेट करके रख देंगे।
ಓ ದೇವ್ರೆ, ಇವ್ರು ಮಾಡ್ತಾವ್ರೆ ಮಾಡ್ತಾವ್ರೆ.
ಮೂರು ಜನ. ಓಕೆ, ಅಭಿ ಡಾಲ್ನೆ ಇವಾಗ ಹಾಕ್ತಾರಾ?
अभी हम लेमन डालेंगे,
ಲೆಮನ್ ಲೆಮನ್ का वो जो अ, निकाल के डालना.
ಏಕ್ ಮಿನಿಟ್.
हाँ, गुड गर्ल.
बीज निकाल के।
ನಿಂಬೆಹಣ್ಣು ಹಾಕ್ತವ್ರೀಗ.
ಏನು ಮಾಡ್ತಿದ್ದೀರೋ? ಒಬ್ಬನೇ ಹೆಂಗೋ ಮಾಡ್ತಿದ್ದೆ.
थोड़ा झाड़ के देख.
ಇಸ್ ಇವ್ರದ್ದು ಏನೂ ಇಲ್ಲ, ಇವ್ರದ್ದು ಏನೂ ಇಲ್ಲ, ಅವ್ರದ್ದು ಕೇರಳ ಅಷ್ಟೇ.
हाथ में.
हाँ, very good, assistant is good.
ಹಾಂ, ನಿಂಬೆಹಣ್ಣು ನಿಂಬೆಹಣ್ಣು ಏನೇನು ಹಾಕಿದ್ದಾರೆ ಹೇಳೆ ಸ್ವಾತಿ?
Helping helping.
Then lemon, we half lemon we will put.
ಓಯ್, ಇದಕ್ಕೆ ಹಾಕಿರೋದೇನು ಗೊತ್ತಾ?
ಹಾಂ, ಗೊತ್ತಿಲ್ಲ.
ಖಾರ ಪುಡಿ, ಧನಿಯಾ ಪುಡಿ, ಮತ್ತೆ ಆ, ಗರಂ ಗರಂ ಮಸಾಲ ಡಾಲಿಯಾ,
ಹಾಂ ಹಾಂ,
Garam masala, हाँ,
ಗರಂ ಮಸಾಲ, ಜೀರಾ ಪೌಡರು,
ಗರಂ ಮಸಾಲ ಮತ್ತೆ ಜೀರಾ powder,
jeera powder
ಮೊಸರು, ನಿಂಬೆಹಣ್ಣು.
ಮೊಸರು, ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ತಾ ಇದ್ದೀವಿ.
ಓ ಆಯಿಲ್ ದಿಕ್ಕಾನ
oil
and mustard oil.
oil.
This ಇದಿದು
Is authentic Bihari
ಹಾಂ,
mustard oil.
food
mustard oil.
ಇವ್ರ ಕಡೆ ಎಲ್ಲ ಜಾಸ್ತಿ ಮಸ್ಟರ್ಡ್ ಆಯಿಲ್ ಯೂಸ್ ಮಾಡ್ತಾರೆ.
ಈ ಥರ ಆಗುತ್ತೆ ಇದು ನೋಡಿದ್ರೆ.
because we will fry in mustard oil also and and chili also, chopped chili.
ಹಾಂ, ಇದಕ್ಕೆ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಚಿಲ್ಲಿ ಹಾಕಬೇಕು.
ಈ ಸಲ ಕಪ್ ನಮ್ಮದೇ ಹೇಳು.
Now keep it side. No.
ಈ ಸಲ ಕಪ್ ಮತ್ತು
ಯಾರು ಆರ್ ಸಿ ಬಿ ಅವಳು?
C S K.
ಹಾಂ ಕಟ್ ಮಾಡೋಣ.
R C B ಈ ಸಲ Cup ನಮ್ದೆ.
C S K.
R C B
C S K. C S K.
R C B ಓಯ್, ಆರ್ ಸಿ ಬಿ
R C B
ಈ साला कप नमदे, ಈ साला कप नमदे।
ಈ ಸಲ ಕಪ್ ನಮ್ಮದೇ.
ಹಾ, ನಮ್ದೆ.
ऐसे ही जिंद ऐसे ही पूरा जिंदगी भर चिप्स खाते रहेगा तुम्हारा। इस साला कप नमदे।
ಈ ಸಲ
नो।
Only R C B fans,
खाना करने दो मुझे,
ಈ ಸಲ cup ನಮ್ಮದೇ.
R C B fans attendance ಮಾತ್ರ ಇರಬೇಕು, ಆಯ್ತಾ?
भूख लग गया।
ಹಾಂ,
ಹಾ, ಈಗ ಏನಾಗ್ತಿದ್ದೀರಾ? ಮಸ್ಟರ್ಡ್ ಆಯಿಲ್ ಸ್ವಲ್ಪ. ಅಲ್ಲಿ ತನಕ ಹೋಗಿ ತೋರ್ಸಕ್ಕಾಗಲ್ಲ.
ಸ್ವಲ್ಪ ಸ್ವಲ್ಪ ಇಲ್ಲ, ಜಾಸ್ತಿ
ಹಾಂ
ಜಾಸ್ತಿ.
ಜಾಸ್ತಿ.
ಹಾಂ, ನಿನ್ನ ಕನ್ನಡ ಕೇಳಿಸ್ಕೊ.
ಓ ಭಯ.
सरसों कर दे।
ಸರ್ಸೋ Bus bus, touch up touch up ಬರ್ತಾವಳ ಅವಳು.
बस आ गई madam. गरम गरम मसाला
ಇಲ್ಲಿದ್ದಾರೆ.
ಗರಂ.
खड़ा खड़ा। This is Whole garam masala. Hot masala.
Hot
ಹಾಂ,
ಹಾಂ, ಕರ್.
And
ಒಬ್ಬ
ನೆಕ್ಸ್ಟ್ ನೆಕ್ಸ್ಟ್ ಏನು
बाकी का है?
ಒಬ್ರು ಮಾಡ್ತಿರೋದು, ಮೂರು ಜನ ಇದ್ದಾರೆ.
ಬೇಕು? ಕ್ಯಾ ಚಾಹಿಯೆ?
आ, मेरे को इलायची चाहिए, लौंग चाहिए।
वो सब नहीं है,
ये लो,
सब कुछ है
यही यही है कि
लौंग है, लौंग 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 है, इलायची इलायची नहीं है, लौंग और नहीं,
इसके अंदर है. हाँ, उसके अंदर है.
इसको भी पता है क्या रेसिपी?
ಎಲ್ಲ ಮಸಾಲೆಗಳು ಬೇಕು.
नहीं है। जीरा है, लो जीरा दो।
ಕ್ಯಾ ಚಾಹಿಯೆ? ಪೌಡರ್ ಏನಾ ಗರಂ ಮಸಾಲ ಡಾಲ್ ದೋ.
ये तो गजब है
यही उसको
ರುಕೋ
ये।
जीरा चाहिए था।
ಏಕ್ ಮಿನಿಟ್, ಸ್ಟಾಪ್ ಮಾಡ್ಲಾ ಇದನ್ನ?
सरसों।
हाँ
Then we will add chili.
ಎಲ್ಲ ಮಸಾಲೆನೂ ಹಾಕ್ಬಿಟ್ಟಿದ್ದಾರೆ. ಜೀರಿಗೆ ಇಷ್ಟೊಂದು ಹಾಕವ್ರೆ, ನಂಗೆ ಗೊತ್ತಿಲ್ಲ.
हाँ, डालो डालो डालो।
हट जाओ, मुंह पे मारेगा।
ಇಲ್ಲಿ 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 ನಮ್ಮ ಯಜಮಾನ್ರು ನೋಡಿ ವಿಡಿಯೋ ಹೆಂಗ್ ಮಾಡ್ತಾರೆ. ಇಲ್ಲಿ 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 ಇವರು ಶೆಫು.
दो तो घुमाने के लिए।
ಇಧರ್ ಇಧರ್
घुमाने के लिए ये या ये ये होगा क्या?
ಕುಚ್ ಬಿ they ದೋ. ಓ, ಇಲ್ಲಿ ನೋಡಿ, ಒಂದು ಅಡುಗೆ ಮಾಡೋದಕ್ಕೆ ಇಷ್ಟು ಜನ ನಿಂತವ್ರೆ.
हाँ, ನೀನಂತೂ ಒಂದ್ಸತಿನೂ ಮಾಡ್ಲಿಲ್ವಲ್ಲ.
ಏ.
ರುಕೋ.
ಹಾಂ,
After chilli will fry, we will add this, क्या बोलते हैं,
ಚಿಲ್ಲಿ ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು.
ಇದು ಈರುಳ್ಳಿ.
ऑनियन।
ಇತ್ನಾ ಸಾರಾ ಆನಿಯನ್.
हाँ, ये स्पाइसी इसीलिए इतना लगता है।
ಇಷ್ಟೊಂದು ಈರುಳ್ಳಿ ಹಾಕ್ತಾರೆ. ನಮ್ಮ ಕಡೆ ಇಷ್ಟೊಂದು ಈರುಳ್ಳಿ ಹಾಕಿದ್ರೆ ಸ್ವೀಟ್ ಸ್ವೀಟ್ ಆಗುತ್ತೆ ಅಂತೀವಿ.
ಈ ಈರುಳ್ಳಿ ಹಾಕಿದ್ರೆ ಸ್ವೀಟ್ ಆಗಲ್ಲ ಕಣ.
No sweet.
ಯಾರು ಹೇಳಿದ್ರು ಈರುಳ್ಳಿ?
ಹೌದಾ?
After this we can add this.
ಅಷ್ಟೊಂದು ಹಾಕಲ್ವಾ? ನಂಗೆ ಗೊತ್ತಿಲ್ಲ, ನಾವು ಅಡುಗೆ ಮಾಡಲ್ಲ
ಈರುಳ್ಳಿ ಹಾಕಿದ್ರೆ ಸ್ವೀಟ್ ಆಗಲ್ಲ.
Holding holding मिल गया मेरे को, बड़ा अच्छा लगा ये।
ಅದಕ್ಕೆ. What you want? ಹಾಂ, ತುಮಾರ ಏನಾ ಹಾಂ ಯೂಸ್ ಕರ್.
उसको साल्ट डालना,
हाँ,
ಜಲ್ದಿ ಫ್ರೈ ಹೋ ಜಾಯೇಗಾ.
अच्छे से फ्राई हो जाएगा।
ಇವಳು ನೋಡಿ ಇಲ್ಲಿ ಬರೀ ತಿನ್ನೋದಷ್ಟೇ ಇವಳಿಗೆ ಗೊತ್ತು.
आउट हुआ रे
जा जा आर सी बी में
नारायण, आउट हुआ.
मैच देखना तुम. हो गया? Fry fry fry. What you are doing madam?
आपके पास वो लोहे का नहीं है?
ಇನ್ನೊಬ್ರಿಲ್ಲಿ ಅಡುಗೆ ಮನೆ ಆಗಿರೋದು ಇವ್ರು ಬರೋಕ್ಕಿಂತ ಮುಂಚೆ ಕ್ಲೀನ್ ಮಾಡಿಟ್ಟಿದ್ದೆ.
ओ आरती को भी, आरती भी.
लोहे का नहीं है, लोहा का स्टील वाला।
ಇಲ್ಲ ನೋಡು.
ಯಪ್ಪ, ಎಷ್ಟೊಂದು ಜನ ಹುಡುಗಿರು ಅಡುಗೆ ಮಾಡ್ತಾವ್ರೆ, ಇವಳು ಮಾಡ್ತಿಲ್ಲ, ಇವರೊಬ್ಬರೇ. ಆನಿಯನ್ನು ಒಂದು ಕೆ ಜಿ ಹಾಕಿದ್ದಾರೆ. ಎಲ್ಲಿದು ರೆಸಿಪಿ ಇದು?
ರೆಸಿಪಿ ಹೇಳು.
हाँ, Bihar,
ಕಿದರ್ ಕಾಯ್?
Bihari style of Bihari style of chicken.
Bihari style.
Bihari style of chicken.
Add salt.
ಹೇಗಿತ್ತು ಅಂತ ಲಾಸ್ಟಿಗೆ ಹೇಳ್ತೀನಿ. ಮೇಡಮ್ ಅವರು ಒಂದೇ ಕೈನಲ್ಲಿ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ಇವಳು ಬಿಡಿ, ಇವಳು ಏನೋ ಕೆಲಸ ಮಾಡಲ್ಲ. ಈ ಸಲ ಕಪ್ ನಮ್ಮದೇ ಬೋಲ್ದು.
Salt है।
ಓಯ್,
ಸಾಲ್ಟ್.
क्या बोले?
ಈ ಸಲ ಕಪ್ ನಮ್
इस साल कप
ಅವಳು ಅವಳು ಎಲ್ಲ
नहीं नहीं, I will support only and only C S K.
C S K R C B.
C S ಕೆಗೆ
ऐसे ही चिप्स खाता रहेगा जिंदगी भर। चलो जाके बैठ जाओ।
R C B.
ಈ ಸಲ ಕಪ್ಪು ನಮ್ಮದೇ. ಹ್ಞೂ, ಎಲ್ಲೋಯ್ತಿದ್ಯಾ?
ಇಡೋಕೆ ಹಾಂ ಇಡ್ತೀನಿ.
ಇಡು. Ginger garlic paste.
And we will mix it.
ನಾವೇನು ಮಾಡ್ತಿಲ್ಲ ನೋಡಿ.
नमस्ते आंटी,
ಮ್ಯಾಚ್ ನೋಡಲ್ವಾ?
ಮ್ಯಾಚ್ ನೋಡಬೇಕು, ಆದರೆ ಕೆಲಸ ಮಾಡ್ತಿದ್ದೀವಲ್ಲ.
चिकन बना रहे हैं, थोड़ा और लगे।
ಸರಿ. ಏ ಅಭಿ ಜೀರಾ ರೈಸ್ ಮಾಡ್ತಿದ್ದಾರೆ, ಅವರು ಚಿಪ್ಸ್ ತಿಂತಿದ್ದಾರೆ. ಇವರು ಖಾರದ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ,
ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾವ್ರೆ ಚೆನ್ನಾಗಿ.
ಗರಂ ಮಸಾಲ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದಾರೆ. ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಕರೆಕ್ಟ್.
ಉಪ್ಪು ಕರೆಕ್ಟ್.
ಕರೆಕ್ಟ್ ಕರೆಕ್ಟ್ ಕುಚ್ ಭಿ ಬನಾನ ಚಲೋ ಕರೆಕ್ಟ್.
ಇದು ಯಾವುದು ಸ್ಟೈಲು? ಬಿಹಾರಿ ಸ್ಟೈಲ್ ಚಿಕನಾ?
ಹಾಂ, ಬಿರಿಯಾನಿ
ಸರಿ,
बिहार
ಓಕೆ. ಇಲ್ಲಿ ಮ್ಯಾರಿನೇಟ್ ಆಗಿರೋ ಚಿಕನ್ ಇದೆ. ಮೇಡಮ್ ಅವರ ಕಡೆ ಜೀರಾ ರೈಸ್ ಮಾಡ್ತಾರೆ, ಮಾಡಿ.
ಜೀರಾ ರೈಸ್ ಮಾಡ್ತಾ ಇದ್ದೀನಿ.
वाटर नहीं ऐड करेंगे क्योंकि वाटर पहले ही होता है चिकन में।
ಓ my goodness.
दो तीन पानी।
ನೀರು ಹಾಕಲ್ವಂತೆ, ನೀರು ಚಿಕನಲ್ಲಿ ಮೊದಲೇ ಇರುತ್ತಂತೆ. ಅದು ಮೊದಲೇ ಚಿಕನ್ ಕುಡ್ದಿರುತ್ತೆ.
ಬಿಟ್ಟಿರೋ ನೀರು.
चिकन अपना वाटर छोड़ता है।
ಥೂ, ಮೊದಲೇ ಚಿಕ್ ಬರುತ್ತೆ.
ಸ್ವಲ್ಪ ಸ್ವಲ್ಪ ಕನ್ನಡ ಬರ್
ನೀವೇ
Bengaluru no, she is living in Bengaluru, so
ಅವರು ಬೆಂಗಳೂರಲ್ಲಿರೋದು, ಅದಕ್ಕೆ ಗೊತ್ತು ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ.
ಆದರೂ ಸಿ ಎಸ್ ಕೆ ಅಂತಿದ್ದಾರೆ. ಕಟ್ ಮಾಡ್ಬೇಕು ಇವ್ರನ್ನ.
Why cut?
Why cut C S K?
Not C S K, R C B.
India R C B.
C S K.
इसको भी कट करना है. नहीं चाहिए रेसिपी ही नहीं चाहिए.
Cut recipe only cut.
ಏಯ್, ಜೀರಾ ರೈಸಿಗೆ ಜೀರಾ ಮತ್ತು ಪಲಾವ್ ಎಲೆ ಹಾಕಿ ರೈಸ್ ಹಾಕಿ ಫ್ರೈ
ಹ್ಞೂ
और उसको थोड़ा सा फ्राई कर लो।
ಮಾಡ್ತಿದ್ದಾಳೆ. ಸೊ ಈ ಕಡೆ ಇವರು ಮ್ಯಾರಿನೇಟ್ ಆಗಿರೋ ಚಿಕನ್ನ ಮೊದಲು ಮಸಾಲೆ ಮಾಡ್ಕೊಂಡಿದ್ವಲ್ಲ, ಅದಕ್ಕಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಇವರು ಒಂದು ಕೈನಲ್ಲೇ ಸಾಹಸ ಮಾಡ್ತಾ ಇದ್ದಾರೆ. ಏನು ಗುರಾಯಿಸ್ತೀಯಾ?
ಏನು ಗುರಾಯಿಸ್ತೀಯ?
ಏನು ಗುರಾಯಿಸ್ತೀಯಾ? ನಂಗೇನು ಲುಕ್ ಕೊಡ್ತೀಯಾ?
ಓ ನೋ,
ಹಾಂ, ಮಾಡು ನೀಟಾಗಿ.
ಕೈಯೆಲ್ಲ ಆಡ್ಸಕ್ಕಾಯ್ತಿಲ್ಲ ಅಲ್ಲೇ.
ನೋಡಿ, ಸುಸ್ತಾಗಿ ಹೋದ್ರು ಅವರು ಕೂತ್ಕೊಳ್ಳೋದಕ್ಕೆ. ಇವರಂತೂ ಏನೂ ಇಲ್ಲ, Waste ಅವಳು.
Waste waste.
ತಿರುಗ್ಸೇ ಕೊಡು, ತಿರುಗಿಸ್ತೀನಿ ಬಿಡು.
Good boy. ಹೋಗು ಹೋಗು ಹೋಗು, ತಿರುಗ್ಸು ತಿರುಗ್ಸು, ತಿರುಗಿಸ್ತಾ.
ಕಷ್ಟಪಡ್ತವಳು ಹಂಗೆ ತೆಗಿ. ಜೀರಾ ರೈಸ್ ತೋರಿಸ್ಬಾ, ಹತ್ರ ತಗೋಬಾ. ಎಲ್ಲಿ ಮಿಕ್ಸ್ ಮಾಡಾಯ್ತು
ಕೈ ಕೈ ನೀನು ಹೆಂಗೆಂಗೋ ಕೊಟ್ಟಿದ್ಯಾ.
ಕೊಡಲಿ.
ತಡಿ.
ಇದು ಜೀರಾ ರೈಸು ಈ ಥರ ಆಗಿದೆ. ಇದು ಚಿಕನ್ ಗ್ರೇವಿ ಕಲರ್ಫುಲ್ ಆಗಿದೆ, ಸಖತ್ತಾಗಿದೆ.
इसको ढकूंगी कैसे?
ಹಾಂ, ಡಕ್ಕುಂಗಿ ಚಾಹಿಯೆ वो
ढकूंगी कैसे?
ಓ ಏ ಓ ಇಲ್ಲ ನಾನು
ಡಕ್ನಾ ये ले ये ले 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 ले
ಜೀರಾ ರೈಸು ಜೀರಾ ರೈಸ್ ಥರನೇ ಕಾಣಿಸ್ತಾ ಇದೆ. ಚಿಕನ್ನು ಕ್ಲೋಸ್ ಮಾಡ್ತಿದ್ದಾರೆ,
ನಾವು ಸುಮ್ಮನೆ ನಿಂತಿದ್ದೀವಿ.
ಸುಮ್ಮನೆ ನಿಂತಿದ್ದಾರೆ ಇವರು, ಸುಮ್ಮನೆ ಕೂತಿದ್ದಾರೆ.
ಟೈಮ್ ಪಾಸ್.
ಅವರು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಇವರಿಲ್ಲ.
ಸರಿ, ನೀರು ಕೊಟ್ಟಿರ್ತೀನಿ ತಡಿ.
ಹಾಂ ಸರಿ,
ಎಲ್ಲ ಸೇರಿ ಇವಳಿಗೆ ಕೆಲಸ ಕೊಟ್ಟಿದ್ದೀವಿ, ಈರುಳ್ಳಿ ಕಟ್ ಮಾಡೋದ. ಆ, ಬೇಕು ಬೇಕು ಅಂತ ಮೂರು ಈರುಳ್ಳಿ ಕೊಟ್ಟು ಕೂರಿಸಿದ್ದೀವಿ. ಕೆಲಸ ಮಾಡೇ ಇಲ್ಲ ಅವಳು ಬಂದಾಗ್ಲಿಂದ. ಅದಕ್ಕೆ ನಮ್ಮ ಯಜಮಾನ್ರಿ ನೋಡಿ ಇಲ್ಲಿ
ಅಲ್ಲಿಂದ ಅಲ್ಲ, ಈ ಕಡೆಯಿಂದ ತೋರಿಸ್ಬೇಕು ನಿಮಗೆ.
ನೋಡಿ, ಇವಳು ಕಟ್ ಮಾಡ್ತಾವಳೆ ಮಾವಿನ ಹಣ್ಣು.
मैंगोस।
ಈ ಕಡೆ ಮೊಟ್ಟೆ ಆಗ್ತಾ ಇದೆ.
ಕಾಫಿ ನೈ ಅವರೇ ಅವರೇ ದೀಪ ಅವರೇ
ರೀ ಯಜಮಾನ್ರೇ, ಆ ಕಡೆ ಹೋಗಿ ಒಂಚೂರು, ಆ ಕಡೆ ಹೋಗಿ ಒಂಚೂರು. ಹಾಂ, ಏನು ಮಾಡ್ತಿದ್ರಿ? ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಮ್ಯಾಚ್ ಅಂತ ಓಡೋಗಿದ್ದ.
ए देवदूत,
ಇಲ್ಲಿ ಇಲ್ಲಿ ಇಲ್ಲಿ
ಕೌಲಿಯಾ
आओ आओ,
ಏ ಯಾರ್
ಏಯ್.
साला कप ना दे।
ಓ ಆರ್ ಸಿ ಬಿ
ಇಲ್ಲಿ ಇಲ್ಲಿ ಒತ್ತುತ್ತೆ ನೋಡ್ಕೊಳ್ಳಿ ಅಂತ ಬಿಟ್ರಿ ಇವ್ರನ್ನ. ಅಲ್ಲಿ ಹೊಡೈತವ್ರೆ ಮ್ಯಾಚು. ರೀ ಯಜಮಾನ್ರೇ,
ಸಾಕು ಬಿಡೇ.
वहां से फिर वो लाइट का कीड़ा आएगा।
ಕಿದರ್ ಕಿಡ ಕಿದರ್ ಆಯೇಗ. ಮೊಟ್ಟೆ ಇದೆ, ಎಲ್ಲ ರೆಡಿಯಾಗಿದೆ. ರೈಸ್ ಒಂದು ತಣ್ಣಗಾಗಬೇಕು.
ರೈಸ್ ಪ್ರೆಷರ್ ಹೋಗಿಲ್ಲ.
ಇಸ್ಕೋ ಚೋಡ್ದು, ಇವ್ರನ್ನ ಬಿಟ್ಬಿಡಿ, ಇವ್ರು ಬೇಡ.
ಆಪ್ಷನ್
ಓಪನ್ ಮಾಡ್ತೀರಾ? ಓಪನ್ ಕರ
हाँ, ओपन हो जाएगा, दीजिए।
ಟೆರೆಸ್ ಮೇಲೆ ಊಟ. ಯಾವುದೋ ಸಾಂಗ್ ಬರ್ತಿದೆ, ಯಾವುದು ಅಂತನೂ ಗೊತ್ತಿಲ್ಲ.
बोली हार्मोन बैलेंस करने के लिए वो दवाई दी है।
ಹೇಗಿದೆ ಚಿಕನು? ಸೂಪರ್. ಹೇಗಿದೆ ಚಿಕನು? ಚೆನ್ನಾಗಿದೆ, ಚೆನ್ನಾಗಿದೆ ಬೋಲ್ನಾ.
वो बोली है, हाँ, तो वो बोली है कि हार्मोन हार्मोन बैलेंस करने के लिए आपको
ಇವರೇ ಮಾಡಿರೋದು, ಬ್ಯುಸಿ ಇದ್ದಾರೆ.
ಅವ್ರ ಅಮ್ಮನ ಹತ್ರ ಮಾತಾಡ್ತಾವ್ರೆ, ಹುಷಾರಿಲ್ಲ ಪಾಪ ಹುಡುಗಿಗೆ.
एक दवाई दी है। बोली वो आपको खाना है, उसके बाद फिर दो दिन बाद आपका आएगा, ट्वेंटी वन डेज का है।
ಸರಿ, ಫುಡ್ ತಿನ್ನೋಣ, ನೀವು ಸ್ವಲ್ಪ ತಿಂದ್ಬಿಡಿ.
ತಾಳಿ ಹಾ ಮಾಡಿ.
फिर फिर दो दिन बाद आएगा, फिर उसमें फिर पत, आप बताना कि आपको प्रॉब्लम है कि नहीं।
ಹ್ಞೂ.
नहीं भी होगा तब भी।
ಹ್ಞೂ.